ಗೆಳೆಯರು, ಇದು ಕೂಡ Bhoomiputra Mahindra two seven five D I T U X P plus second hand tractor ಅಷ್ಟು ಮಾರಾಟಕ್ಕಿದೆ. ನಿಮ್ಗೆ ಇದು ಎಷ್ಟು ಅವರ್ಸ್ ಕೆಲಸ ಮಾಡೈತಿ ಮತ್ತು power steering, oil brake, oil clutch ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ ಮತ್ತು engine with gear box condition ಐತಿಲ್ಲೋ, ಲೊಕೇಶನ ಅದು ಯಾವ ಪಾಸಿಂಗ್ ಐತಿ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜಾಗ ಯಾರು ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಆದಷ್ಟು ಎಲ್ಲ ಕಡೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ ನಮ್ಮ ವಿಡಿಯೋ. ಗೆಳೆಯರ, ಟ್ರ್ಯಾಕ್ಟರ್ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಸಿಂಗಲ್ ಓನರ, ಕರ್ನಾಟಕ ಪಾಸಿಂಗ್ ಐತಿ. ಇದ್ರದ ಫೈನಲ್ ರೇಟ ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿತ್ತಂದ್ರೆ ಇದನ್ನೂ ಕೂಡ ಖರೀದಿ ಮಾಡ್ಕೋಬೋದು.